ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಕೆ ಎ ಎಸ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಮುಖ ಪ್ರಶ್ನೆಗಳು ತಗೊಂಡು ಬಂದೇನೆ. ಅವುಗಳನ್ನು ಸಾಲ್ವ್ ಮಾಡೋಣ. ನೀವು ಕೂಡ ಇದರಲ್ಲಿ ಭಾಗವಹಿಸಬೇಕು. ಆನ್ಸರು ನಾನು ಹೇಳೋದಕ್ಕಿಂತ ಮುಂಚೆ ನೀವು ಕೂಡ ಗೆಸ್ ಮಾಡಬೇಕು. ಆಲ್ ರೈಟ್, ಫಸ್ಟ್ ಕ್ವಶನ್ ನಿಮ್ಮ ಕಣ್ಣು ಮುಂದಿದೆ. ಈ ಕ್ವಶನ್ಗೆ ಆನ್ಸರ್ ಮಾಡಿ. ತುಂಬ ಟಫ್ ಕ್ವಶನ್ಸ್ ಇದೆ, ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ. ಯಾಕಂದರೆ ಕೆ ಎಸ್ಗೆ sixty to seventy percentage questions ಇದೇ ಥರ ಬರುತ್ತೆ. ಈ ಥರ ಸ್ಟೇಟ್ಮೆಂಟ್ಸ್ ಕೊಡ್ತಾರೆ, ಕೆಳಗಡೆ ಆ ಆನ್ಸರ್ ನೀವು ಹುಡುಕಬೇಕು ಅಂತಿರುತ್ತೆ. ಸೊ ಫಸ್ಟ್ ಕ್ವಶನ್ ಏನಿದೆ ನೋಡಿ ಇಲ್ಲಿ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಂತಿದೆ. ಇಲ್ಲೇನಿದೆ, ಯಾವುದು ಸರಿಯಾಗಿದೆ ಅಂತ ಇದೆ. ಇದನ್ನು ಗಮನಿಸ್ಬೇಕು ಫಸ್ಟ್ ನೀವು. ತಪ್ಪು ಸರಿ ಅಂತ ಕೇಳಿರ್ತಾನೆ, ಇದನ್ನು ಗಮನಿಸ್ಬೇಕು, ಫಸ್ಟಿಗೆ ಗಮನಿಸ್ಬೇಕು ಯಾವುದು ಸರಿಯಾಗಿದೆ ಅಂತ ಕೇಳಿದಾನೆ. ಫಸ್ಟ್ ಸ್ಟೇಟ್ಮೆಂಟ್ ಏನಿದೆ ನೋಡಿ, ರಾಜ್ಯದಲ್ಲಿ ಗವರ್ನರ್ನ ಅಧಿಕಾರಾವಧಿಯಲ್ಲಿ ಅಂದರೆ ರಾಜ್ಯಪಾಲರು ಯಾವ ನ್ಯಾಯಾಲಯದಲ್ಲೂ ಅವರ ವಿರುದ್ಧ ಯಾವುದೇ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸುವಂತಿಲ್ಲ. Yes, this statement is right. ಅವರು ಅಂದರೆ ರಾಜ್ಯಪಾಲರು ಅಧಿಕಾರದಲ್ಲಿದ್ದಾಗ ಅವರ ವಿರುದ್ಧ ಯಾವುದೇ ಕ್ರಿಮಿನಲ್ ಕ್ರಿಮಿನಲ್ ಕೇಸ್ ಅಂದ್ರೆ ಗೊತ್ತಾಗತ್ತಾ, ಹಾಫ್ ಮರ್ಡರು, ಫುಲ್ ಮರ್ಡರು, ಕಳ್ಳತನ, ಇವು ಕ್ರಿಮಿನಲ್ ಕೇಸ್ ಅಂತ ಕರಿತೀವಿ. ಸಿವಿಲ್ ಕೇಸಸ್ ಅಂದರೆ ಆಸ್ತಿ ಪಾಸ್ತಿ ಹಂಚಿಕೆ, ಮದುವೆ ವಿಚ್ಛೇದನಗಳು, ಅವೆಲ್ಲ ಸಿವಿಲ್ ಕೇಸಸ್. ಸೊ ಇಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸುವಂತಿಲ್ಲ ಅವರ ಅಧಿಕಾರದಲ್ಲಿದ್ದಾಗ. ರೈಟ್ ಇದೆ ಸ್ಟೇಟ್ಮೆಂಟ್. ನೆಕ್ಸ್ಟ್, ಒಂದು ರಾಜ್ಯದ ರಾಜ್ಯಪಾಲರ ವೇತನ ಮತ್ತು ಭತ್ಯೆಯನ್ನ ಅವರ ಅಧಿಕಾರಾವಧಿಯ ಸಮಯದಲ್ಲಿ ಕಡಿಮೆ ಮಾಡುವಂತಿಲ್ಲ. Yes, this statement is also right. ಅವರ ಅಧಿಕಾರಾವಧಿಯಲ್ಲಿ ಹಾಂ ಅದೇನಪ್ಪ ಅಂದರೆ ಬದಲಾವಣೆ ಮಾಡಂಗಿಲ್ಲ, ಚೇಂಜ್ ಮಾಡಂಗಿಲ್ಲ. ಅವ್ನು ಸರಿಯಾಗಿ ಕೆಲಸ ಮಾಡಿದ್ರೆ ಮಾ ಹೆಚ್ಚಿಗೆ ಮಾಡೋದು, ಕ ಕೆಲಸ ಮಾಡಲಿಲ್ಲ ಅಂದ್ರೆ ಕಡಿಮೆ ಮಾಡೋದು, ಅವ್ನು ನಮ್ಮವನು ಅಂತೇಳಿ ಹೆಚ್ಚಿಗೆ ಮಾಡೋದು, ಅವ್ನು ನಮ್ಮವನಲ್ಲ ಅಂತ ಕಮ್ಮಿ ಮಾಡೋದು, ಆ ಥರ ಎಲ್ಲ ಚೇಂಜಸ್ ಮಾಡಂಗಿಲ್ಲ. ಅದಕ್ಕೇನೇ ಮಾಡಂಗಿದ್ರು ಅದನ್ನು ಶಾಸನ ಸಭೆಯಲ್ಲಿ ಶಾಸನ ತೊಗೊಂಡು ಬಂದು ಮಾಡಬೇಕಾಗುತ್ತೆ. ಸೊ ಕೊಟ್ಟಿರುವ ಎರಡು ಸ್ಟೇಟ್ಮೆಂಟ್ಗಳು ಸರಿ ಇದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಯಾವುದಾಗುತ್ತೆ? ತ್ರೀ ಆಗುತ್ತೆ. ಎ ಮತ್ತು ಬಿ ಎರಡು ನೋಡಿ. ಸೊ ತ್ರೀ ಆನ್ಸರ್. ವಿವರಣೆ ಇಲ್ಲಿದೆ. ಸೊ ಇಲ್ಲಿ ವಿವರಣೆ ಕೊಟ್ಟಿದ್ದೀನಿ. What about criminal case ಆಯ್ತು, ಈಗ what about civil case ಅಂತ ಬರುತ್ತೆ. ಈಗ ರಾಜ್ಯಪಾಲರಿಗೆ ಸಿವಿಲ್ ಕೇಸ್ಗೆ ಯಾವ ಥರ ಸರ್, ಯಾವ ಥರ ಇರುತ್ತಪ್ಪ ಅಂದ್ರೆ ನೋಡಿ, ಸಿವಿಲ್ ಕೇಸ್ಗೆ ಇಲ್ಲಿದೆ ನೋಡಿ, ಈ ವಿನಾಯಿತಿ ವಿನಾಯಿತಿಯು ಅವರ ಕಚೇರಿ ಅವಧಿಯ ಅವಧಿಯವರೆಗೆ ಮಾತ್ರ ಸೀಮಿತವಾಗಿರುತ್ತದೆ ಮತ್ತು ಈ ಅವಧಿಯ ನಂತರ ಇವ ಇದು ವಿಸ್ತರಣೆ ಹೊಂದುವುದಿಲ್ಲ ಅಂತಿದೆ. ಕ್ರಿಮಿನಲ್ ಕೇಸ್ ಆಮೇಲೆ ಅವರ ಸ್ಥಾನದಿಂದ ಕೆಳಗಿಳಿದ ಮೇಲೆ ಹಾಕ್ಬೋದು. ಆದರೆ ಎರಡು ಎರಡು ತಿಂಗಳ ಮುಂಗಡ ನೋಟಿಸ್ ನೀಡಿದ ನಂತರ ಅವರ ಅಧಿಕಾರಾವಧಿಯಲ್ಲಿ ನಡೆದ ಅವರ ವೈಯಕ್ತಿಕ ಕಾರ್ಯಗಳಿಗೆ ಸಂಬಂಧಿಸಿದ ಸಿವಿಲ್ ವಿಚಾರಣೆಯನ್ನ ಸಿವಿಲ್ ವಿಚಾರಣೆಯನ್ನ ಪ್ರಾರಂಭಿಸಬಹುದು. ಅವರ ಅಧಿಕಾರದಲ್ಲಿದ್ದಾಗ ಎರಡು ತಿಂಗಳ ಮುಂಗಡ ನೋಟಿಸನ್ನು ಕೊಟ್ಟು ವಿಚಾರಣೆ ಶುರು ಮಾಡ್ಬೋದು. ಸಿವಿಲ್ ಕೇಸ್ಗೆ ಯಾವುದೇ ಏನಪ್ಪ ಅಂದರೆ ಎಕ್ಸಮ್ಷನ್ಸ್ ಇಲ್ಲ. ಅರ್ಥ ಆಯ್ತಾ? ರಾಜ್ಯಪಾಲರ ವೇತನ ಮತ್ತು ಭತ್ಯೆಗಳನ್ನು ಅವರ ಅಧಿಕಾರಾವಧಿಯಲ್ಲಿ ಕಡಿಮೆ ಮಾಡುವಂತಿಲ್ಲ. ಕ್ವಶನ್ ಸ್ಟ್ರಾಂಗ್ ಇದೆಯಲ್ಲ, ತುಂಬ ಸ್ಟ್ಯಾಂಡರ್ಡ್ ಇದೆ. ನೀವು ಓದಿದ್ರು ಕೂಡ ನಿಮ್ಮ ತಲೆ ಗಿರ್ರ ಅನ್ಬೇಕಾ? ಯಾರ ಒಂದೇ ಕಿವಿ ಹೊಡೆದ ಕಿವಿ ಗುಯ್ ಅಂತಲ್ಲ, ಮೂರು ದಿನ ಕೇಳಿಸಲ್ಲ ಹಾಗೆ. ಸೊ ಪ್ರಶ್ನೆಗಳನ್ನ ನಾನು ಹೆಂಗೆ ತೊಗೊಂಬಂದಿನ ಅಂದರೆ ನೀವು ಓದ್ದವ್ರಿಗೆ ನಿಮಗೆ ಡೌಟ್ ಬರಬೇಕು. ಸೊ ಹಂಗಿದೆ ಕ್ವಶನ್ಸ್, ರೈಟ್? ಅದಕ್ಕಿಂತ ಮುಂಚೆ ನೆಕ್ಸ್ಟ್ ಕ್ವಶನ್ ಹೋಗಿದ್ದ ಮುಂಚೆ ಇನ್ನೊಂದೇನಪ್ಪ ಅಂದರೆ ಕೆ ಎಸ್ ಸಮಗ್ರ ಬ್ಯಾಚ್ ಕೋರ್ಸ್ ಅಂತ ಸ್ಟಾರ್ಟ್ ಮಾಡಿ ನೋಡಿ.
ವಿಶೇಷ ಆಫರ್ ಬೆಲೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿದೆ. ಸೊ ಎಲ್ಲಿ ಅಂದರೆ ಇದು ಶಿವರಾಜ್ ಪಲ್ಯದ ಕ್ಲಾಸಸ್ ಅಂತಿದೆ. ನಾವೆಲ್ಲರೂ ಸೇರ್ಕೊಂಡು ಇಷ್ಟು ಜನ ಶಿಕ್ಷಕರೆಲ್ಲ ಸೇರಿಕೊಂಡು ಶಿವರಾಜ್ ಪಲ್ಯದ ಅವರ ಆ್ಯಪಲ್ಲಿ ಕ್ಲಾಸಸ್ ಅನ್ನು ನೀವು ಲೈವ್ ಕ್ಲಾಸ್ ನೋಡ್ಬೋದು, ರೆಕಾರ್ಡೆಡ್ ಕ್ಲಾಸ್ ನೋಡ್ಬೋದು. ಮೂರು ಮೂರುವರೆ ತಿಂಗಳಲ್ಲಿ ಮುಗಿಯುತ್ತೆ ನಿಮ್ಮ ಪ್ರಿಲಿಮ್ಸ್ಗೆ. ಸದ್ಯಕ್ಕೆ ಕೆ ಎಸ್ ಪೂರ್ವಭಾವಿ ಪರೀಕ್ಷೆಗೆ ನಾವು ಟಾರ್ಗೆಟ್ ಮಾಡಿದ್ದೀವಿ. ನಾನೇನು ಮಾಡ್ತಾ ಇದ್ದೀನಿ, ಅರ್ಥಶಾಸ್ತ್ರ, ರೂರಲ್ ಡೆವಲಪ್ಮೆಂಟ್, ಸಹಕಾರ, ಭೂ ಸುಧಾರಣೆ ಎಲ್ಲ ನಾನು ತೊಗೊತೀನಿ. ಸೊ ಬೇರೆ ಬೇರೆ ಶಿಕ್ಷಕರು ಅರ್ಜುನ್ ಸರ್ ಇದ್ದಾರೆ, ಮಂಜುನಾಥ್ ಸರ್ ಇದ್ದಾರೆ, ಗಿರೀಶ್ ಸರು, ಶಿವರಾಜ್ ಸರ್ ಇದ್ದಾರೆ, ಶರಣು ಸರ್ ಇದ್ದಾರೆ, ಮಹೇಶ್ ಸರ್ ಇದ್ದಾರೆ, ಶ್ರೀಕಾಂತ್ ಸರ್, ರವಿಕಾಂತ್ ಸರ್, ಎಲ್ಲ ಪೇಪರ್ ಒನ್ ಪೇಪರ್ ಟು ಎಲ್ಲ ಕವರ್ ಆಗುತ್ತೆ. ಸೊ ಇದಕ್ಕಿನ್ನೂ ಸ್ವಲ್ಪ ನಮಗೆ ಇನ್ನೂ ಜಾಸ್ತಿ ಆಗುತ್ತೆ, ಕಮ್ಮಿ ಮಾಡಿದರೆ ನನ್ನ ರೆಫರಲ್ ಕೋಡ್ ಹಾಕಿ ಅಲ್ಲಿ ಅಡ್ಮಿಷನ್ ತೊಗೊಳಗ ಎಸ್ ಬಿ ಜೀರೋ ಒನ್ ಅಂತ ನನ್ನ ರೆಫರಲ್ ಕೋಡ್ ಹಾಕಿದ್ರೆ ಇನ್ನೂ ಟೆನ್ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ, ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಅಡ್ಮಿಷನ್ ಆಗುತ್ತೆ. ಓಕೆನಾ? ಸೊ ಇದು ಆ್ಯಪ್ ಎಲ್ಲಿದೆ? ಇನ್ನೂ ಪ್ಲೇಸ್ಟೋರಿಗೆ ಬಂದಿಲ್ಲ, ಬರುತ್ತೆ ಇನ್ನೊಂದು ಎರಡು ಮೂರು ದಿನದಲ್ಲಿ. ಏನಪ್ಪ ಅಂದರೆ ಕೆಳಗಡೆ ಲಿಂಕ್ ಕೊಡ್ತೀನಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಕೊಡ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ನನ್ನ ರೆಫರಲ್ ಕೋಡ್ ಹಾಕೊಂಡು ಬನ್ನಿ. ಕ್ಲಿಯರ್ ಇದೆಯಾ? ಸೊ ತುಂಬ ಸ್ಟ್ರಾಂಗು ಸಾಲಿಡ್ ಕ್ಲಾಸ್ ಇರುತ್ತೆ, ಕಂಪ್ಲೀಟ್ಲಿ ಡೀಪವಾಗಿ ಡೀಪಾಗಿ ಆಳವಾಗಿ ಅಧ್ಯಯನ ಇರುತ್ತೆ. ಕೆ ಎಸ್ ಅಂದರೆ ಕೆ ಎಸ್ ಲೆವೆಲ್ಗೆ. ಹಾಂ, ಓಕೆ. ನೆಕ್ಸ್ಟ್ ಅದಾದಮೇಲೆ ಇನ್ನೊಂದು ಏನಪ್ಪ ಅಂದರೆ ತಾವು ಯಾರಾದರೂ P D O, village accountant, V A village accountant ಮತ್ತು K P S C group C ಹೀಗೆ ಅನೇಕ ಪ್ರಶ್ನೆ ಅನೇಕ ಪರೀಕ್ಷೆಗಳಿಗೆ ಅಟೆಂಡ್ ಮಾಡ್ತಾ ಇದ್ದರೆ ಜನರಲ್ ಇಂಗ್ಲೀಷ್ ನಿಮಗೆ ಗೊತ್ತಿದೆ ಮೂವತ್ತೈದು ಮಾರ್ಕ್ಸಿಗೆ ಇರುತ್ತೆ ಪೇಪರ್ ಟೂ ಅಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ten model question papers ready ಮಾಡೀನಿ. ಅಂದರೆ ಸಾವಿರ ಪ್ರಶ್ನೆಗಳು, ತೌಸಂಡ್ ಕ್ವಶನ್ಸ್ ರೆಡಿ ಮಾಡೀನಿ. ಆದರೆ ಇದು ಕೂಡ ಒಂದು ಕ್ವಶನ್ ಪೇಪರ್ಗೆ ಹದಿನೈದು ರೂಪಾಯಿ ಅಂತ ಹೇಳಿದ್ರೆ ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ಇದನ್ನು ತಮಗೆ ಯಾರಿಗಾದ್ರೂ ಬೇಕಂದ್ರೆ ತಗೊಳ್ಳಿ. ಇದನ್ನು ಕೂಡ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಎಲ್ಲ ಡೀಟೇಲ್ ಕೊಟ್ಟಿದ್ದೇನೆ. ಕಾಂಟ್ಯಾಕ್ಟ್ ನಂಬರ್ ಇದೆ, ಯಾವ ಥರ ವಿಡಿಯೋ, ಯಾವ ಥರ ಲಿಂಕ್ ಓಪನ್ ಮಾಡ್ಕೋಬೇಕು, ಯಾವ ಥರ ಅಡ್ಮಿಷನ್, ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ each and everything you will get below this video, description box ಮತ್ತು ಫಸ್ಟ್ ಕಮೆಂಟಲ್ಲಿ ಎಲ್ಲ ಸಿಗುತ್ತೆ. ಆಲ್ ರೈಟ್, ಸೆಕೆಂಡ್ ಕ್ವಶನ್ ಬರ. ಕ್ವಶನ್ ನಂಬರ್ ಟು, ಭಾರತ ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿಗೆ ತ್ರೀ ತ್ರೀ ಸಿಕ್ಸ್ಟಿ ಏಟ್ ಮುನ್ನೂರ ಅರವತ್ತೆಂಟನೇ ವಿಧಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತಿದೆ. ಅವನೇನು ಕೇಳಿದಾನೆ ಇಲ್ಲಿ, ಯಾವುದು ತಪ್ಪಾಗಿದೆ ಇದನ್ನು ಫಸ್ಟಿಗೆ ನೋಡ್ಬೇಕು ನೀವು. ಹಾಂ, ನಾನು ನಾನು ಎಕ್ಸಾಮ್ ಟ್ರಿಕ್ಸ್ ಕೊಡ್ತಾ ಇದ್ದೀನಿ, ಟ್ರಿಕ್ಸ್ಗಳನ್ನು ಮರಿಬೇಡಿ. ಇದನ್ನು ಫಸ್ಟಿಗೆ ನೋಡ್ಬೇಕು ನೋಡಿ, ಕ್ವಶನ್ ಓದೋಕ್ಕಿಂತ ಮುಂಚೆನೇ ಫಸ್ಟ್ ನೋಡಬೇಕು, ಸರಿಯಾಗಿದೆಯೋ ತಪ್ಪಾಗಿದೆ ಅಂತ ಕೇಳಿದ್ರೆ ಅದನ್ನು ಅಬ್ಸರ್ವ್ ಮಾಡಬೇಕು. ಯಾವುದು ತಪ್ಪಾಗಿದೆ ಅಂತ ಕೇಳಿದಾನೆ. ಓಕೆ, ಸ್ಟೇಟ್ಮೆಂಟ್ ಒಂದು ನೋಡೋಣ. ಸಂವಿಧಾನಿಕ ತಿದ್ದುಪಡಿ ಮಸೂದೆಯನ್ನು ಅಂಗೀಕರಿಸುವಾಗ ಉಭಯ ಸದನಗಳ ನಡುವೆ ಸಹಮತ ಮೂಡದಿದ್ದಲ್ಲಿ ಅದರಿಂದಾಗುವ ಬಿಕ್ಕಟ್ಟನ್ನು ಬಗೆಹರಿಸಲು ಸಂಸತ್ತಿನ ಜಂಟಿ ಅಧಿವೇಶನದ ಕೈಗೊಳ್ಳುವ ಮುಖಾಂತರ ಈ ವಿಧಿಯನ್ನು ಅನುಮೋದಿಸಬಹುದು. ನೋ, ಈ ಸ್ಟೇಟ್ಮೆಂಟ್ ಕೊಟ್ಟಿರುವ ಸ್ಟೇಟ್ಮೆಂಟ್ ತಪ್ಪಿದೆ. ಯಾಕಂದರೆ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಜಂಟಿ ಅಧಿವೇಶನ ಕರೆಯಲು ಬರುವುದಿಲ್ಲ. There is no joint session for constitutional amendment amendment bill.
ಜಾಯಿಂಟ್ ಸೆಷನ್ ಕರಿಯಕ್ಕೆ ಬರಲ್ಲ. ಯಾಕಂದ್ರೆ ಸಂವಿಧಾನ ಅಂದ್ರೆ ಏನು ತಮಾಷೆ ಅನ್ಕೊಂಡ್ರೆ, ಜಾಯಿಂಟ್ ಸೆಷನ್ ಅಂದ್ರೆ ಏನು, ಇಬ್ರು ಜ ಇಬ್ರ ಮಧ್ಯೆ ಭಾಳ ಬಿಕ್ಕಟ್ಟಿದ್ದಾಗ ಬರ್ರಪ್ಪ ಇಬ್ರು ಕುಂತ ಬಗೆಹರಿಸ್ಕೊರಿ ಅಂತಾರಲ್ಲ, ಹಾಂ ಹಾಗೆ ಅಂದ್ರೆ ಕಾಂಪ್ರಮೈಸ್ ಅಂತ ಕರಿತೀವಿ ಜಾಯಿಂಟ್ ಸೆಷನ್ ಅಂದ್ರೆ. ಇಲ್ಲಿ ಸಂವಿಧಾನ ತಿದ್ದುಪಡಿಗೆ ಕಾಂಪ್ರಮೈಸ್ ಮಾಡ್ಕೊಳಕ್ ಬರಲ್ಲ. ಸಂವಿಧಾನ ತಿದ್ದುಪಡಿ ಅಂದ್ರೆ it's a serious matter, ಇದೊಂದು ಭಾಳ ಸೀರಿಯಸ್ ವಿಷಯ. ಅದನ್ನು ಪ್ರತ್ಯೇಕವಾಗಿ ಎರಡೂ ಸದನಗಳಲ್ಲಿ ನಾವು ಪಾಸ್ ಮಾಡಬೇಕಾಗುತ್ತೆ ಹೊರತಾಗಿ ಇದಕ್ಕೆ ಜಂಟಿ ಅಧಿವೇಶನಕ್ಕೆ ಅವಕಾಶ ಇಲ್ಲ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್ ಇದೆಯಾ? ಸೊ ಕೊಟ್ಟಿರೋ ಸ್ಟೇಟ್ಮೆಂಟ್ ತಪ್ಪಿದೆ, ಆದರೆ ಇಲ್ಲಿ ಕ್ವಶನ್ ಅದೇ ಕೇಳಿದಾನೆ, ತಪ್ಪು ಯಾವ್ದಂತ ಕೇಳಿದಾನೆ. ಸೆಕೆಂಡ್ ಬನ್ನಿ, ಮುನ್ನೂರ ಅರವತ್ತೆಂಟನೇ ಅಡಿಯಲ್ಲಿ ಅಂಗೀಕರಿಸಲ್ಪಟ್ಟ ಸಂವಿಧಾನಕ್ಕೆ ತಿದ್ದುಪಡಿ ಮಸೂದೆಗೆ ಭಾರತದ ರಾಷ್ಟ್ರಪತಿಗಳು ಕಡ್ಡಾಯವಾಗಿ ತಮ್ಮ ಒಪ್ಪಿಗೆಯನ್ನು ನೀಡಬೇಕು. Yes, this statement is right. ಯಾಕಂದ್ರೆ ಇಂದಿರಾ ಗಾಂಧಿಯವರು ಇದನ್ನು ಮಾಡಿದ್ದಾರೆ, ಇಂದಿರಾ ಗಾಂಧಿಯವರು ತಿದ್ದುಪಡಿ ಮಾಡಿದ್ದಾರೆ. ಮುನ್ನೂರ ಅರವತ್ತೆಂಟನೇ ಅಡಿಯಲ್ಲಿ ಅಂಗೀ ಅಂಗೀಕರಿಸಲ್ಪಟ್ಟ ಸಂವಿಧಾನಕ್ಕೆ ತಿದ್ದುಪಡಿಗೆ ರಾಷ್ಟ್ರಪತಿಗಳು ಅದನ್ನು ಮರು ವಾಪಸ್ ಕಳಿಸೋದಾಗ್ಲಿ, ಅದನ್ನು ತಡೆ ಹಿಡಿಯೋದಾಗ್ಲಿ, ಆ ವಿಟೋ ಪವರ್ ಅಂತ ಕರಿತೀವಿ ನಾವು, ವಿಟೋ ಪವರ್ ಅಧಿಕಾರ ಇಲ್ಲಿ ಚಲಾಯಿಸಂಗಿಲ್ಲ. ಅವರು ಅದನ್ನು ಕಡ್ಡಾಯವಾಗಿ ಅದನ್ನು ಒಪ್ಪಿಗೆ ನೀಡಬೇಕು ಅಂತಿದೆ. ಕೊಟ್ಟಿರೋ ಸ್ಟೇಟ್ಮೆಂಟ್ ಸರಿ ಇದೆ. ನೆಕ್ಸ್ಟ್ ಸ್ಟೇಟ್ಮೆಂಟ್ ಸಿ ನೋಡೋಣ. ಸಂವಿಧಾನದ ಏಳನೇ ಅನುಸೂಚಿ ಆಗ್ಬೇಕಿದೆ, ಅನುಚ್ಛೇದ ಅಲ್ಲ ಅನುಸೂಚಿ ಅಂದರೆ ನಿಮಗೆ ಗೊತ್ತಿಲ್ಲ, ಏಳನೇ ಅನುಸೂಚಿಯಲ್ಲಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಬರುತ್ತಲ್ಲ ಅದು. ಏಳನೇ ಅನುಸೂಚಿಯನ್ನು ತಿದ್ದುಪಡಿ ಮಾಡಲು ಅರ್ಧಕ್ಕಿಂತ ಹೆಚ್ಚು ರಾಜ್ಯಗಳ ಶಾಸಕಾಂಗ ಅಧಿಕಾರ ಅಗತ್ಯವಿದೆ. So this statement is also right, ಇದು ಸರಿ ಇದೆ. ಸೊ ಹಾಗಾದರೆ ಇಲ್ಲಿ ಆನ್ಸರ್ ಯಾವುದು ತಪ್ಪು? ಇದೊಂದೇ ಇದೆ. ಹಾಂ, ಕೇವಲ ಎ ಆಗುತ್ತಾ? ಕರೆಕ್ಟ್ ಇದೆಯಾ? ಎಸ್, ಉತ್ತರ ಒಂದು ಎ ಹೇಳಿಕೆಯು ತಪ್ಪಾಗಿದೆ, ಹೀಗಾಗಿ ಇದೊಂದೇ ಆನ್ಸರ್. ಸೊ ನೀವು ಎಕ್ಸ್ಪ್ಲನೇಷನ್ ಆಗಿ ಹೇಳಕ್ಕೆ ಹೋಗಲ್ಲ, ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡೀನಿ. ನೀವು ವಿಡಿಯೋನ ಪಾಸ್ ಮಾಡಿಕೊಂಡು ವಿಡಿಯೋನ ನಿಲ್ಲಿಸ್ಕೊಂಡು ನೀವು ನೋಡ್ಬೋದು, ಈ ಎಕ್ಸ್ಪ್ಲನೇಷನನ್ನು ವಿಡಿಯೋನ ನಿಲ್ಲಿಸ್ಕೊಂಡು ನೋಡಿ. ಆಲ್ ರೈಟ್, ಮುಂದೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ನೋಡಿ. ಭಾರತದ ಉಚ್ಚ ನ್ಯಾಯಾಲಯಗಳ ಅಂದರೆ ಹೈಕೋರ್ಟ್ ಬಗೆಗಿನ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತಿದೆ. ಓಕೆ, ಮೇಲಿನ ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾನೆ, ಸರಿ ಯಾವುದು ಅಂತ ಕೇಳಿದ್ದಾನೆ. ಇದನ್ನು ಭಾಳ ಇಂಪಾರ್ಟೆಂಟ್, ಸರಿ ಯಾವುದು ಅಂತ ಕೇಳಿದ್ದಾನೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡಿ, ಉಚ್ಚ ನ್ಯಾಯಾಲಯಗಳ ವ್ಯಾಪ್ತಿಯನ್ನು ಯಾವುದೇ ಕೇಂದ್ರಾಡಳಿತ ಪ್ರದೇಶಗಳಿಗೆ ವಿಸ್ತರಿಸಬಹುದಾದ ಅಧಿಕಾರ ಸಂಸತ್ತಿಗಿದೆ. ಎಸ್ ಎಸ್ ನಮ್ಮ ದೇಶದಲ್ಲಿ ಸಂಸದೀಯ ಮಾದರಿಯ ಪ್ರಜಾಪ್ರಭುತ್ವ ಇರುವುದರಿಂದ ಸಂವಿಧಾನವನ್ನು ಹೊರತುಪಡಿಸಿದರೆ ನೆಕ್ಸ್ಟ್ ಅತ್ಯಂತ ಅಧಿಕಾರ ಇರುವುದು ಸಂಸತ್ತಿಗೆ, ಅಥವಾ ಸಂವಿಧಾನದ ಪ್ರಕಾರ ಹೆಚ್ಚಿನ ಅಧಿಕಾರ ಇರುವುದು ಸಂಸತ್ತಿಗೆ, ಸಂಸತ್ತೇ ನಿರ್ಧಾರ ಮಾಡುತ್ತೆ. Very good, correct. ಉಚ್ಚ ನ್ಯಾಯಾಲಯಗಳ ನ್ಯಾಯಾಧೀಶರನ್ನ ಆಯಾ ರಾಜ್ಯದ ರಾಜ್ಯಪಾಲರು ನೇಮಿಸುತ್ತಾರೆ. It's wrong, ರಾಷ್ಟ್ರಪತಿಗಳು ನೇಮಿಸುತ್ತಾರೆ. President president will appoint. So ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ. ಹೀಗಾಗಿ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಬಿ ತಪ್ಪಾಗುತ್ತೆ, ಎ ಸರಿ ಇದೆ. ಸೊ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬಂದು ನೋಡಿ, ಎ ಹೇಳಿಕೆಯು ಸರಿಯಾಗಿದೆ, ಸೊ ಬಿ ತಪ್ಪಾಗಿದೆ, ಇದೊಂದೇ ಆನ್ಸರ್ ಎ. ಕ್ಲಿಯರ್ ಇದೆ? ಸಿಂಪಲ್, ಮಜಾ ಇದಲ್ರಿ, ಮಸ್ತ್ ಮಜಾ ಬರೋದೈತೆ ಕ್ವಶನ್ಸ್. ಅನ್ನಹುತ ಕ್ವಶನ್ಸ್ ಇದೆ, ತುಂಬ ಇಂಪಾರ್ಟೆಂಟ್ ಇದೆ. ಒಂದು ಲೈಕ್ ಮಾಡಿ. ಎಸ್ ಸರ್, ಈ ಕ್ವಶನ್ಗೆ ನಮ್ದೊಂದು ಲೈಕ್ ಸರ್, ಈ ಕ್ವಶನ್ಗೆ ನಮ್ದೊಂದು ಸಲ್ಯೂಟ್, ಒಂದು ಲೈಕ್ ಅನ್ನೋರು. ಇನ್ನೂ ಭಾಳಷ್ಟು ಸಾಲ್ವ್ ಮಾಡ್ತೀನಿ ಆಯ್ತಾ, ಇನ್ನೂ ಭಾಳಷ್ಟು ಕ್ವಶನ್ ಸಾಲ್ವ್ ಮಾಡ್ತೀನಿ. ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. Okay, all right, next question. ಇದು ಇದನ್ನ ನೀವು ಪಾಸ್ ಮಾಡಿ ನೋಡ್ಬೋದು, ಈ ಒಂದು ಎಕ್ಸ್ಪ್ಲನೇಷನನ್ನು ವಿಡಿಯೋನ ನಿಲ್ಲಿಸ್ಕೊಂಡು ಓದ್ಬೋದು.
ಓಕೆ, ಆಲ್ ರೈಟ್, ಮುಂದಿನ ಪ್ರಶ್ನೆ ಬರೋಣ ಬರೋಣ. ಸಂಸತ್ತಿನ ಅಂದಾಜು ಸಮಿತಿಯ ಬಗೆಗಿರುವ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸುತ್ತಿದೆ. ಎಸ್ಟಿಮೇಟ್ ಕಮಿಟಿ ಅಂತ ಕರಿತೀವಿ ನಾವು, ಎಸ್ಟಿಮೇಟ್ ಕಮಿಟಿ, ಅಂದಾಜು ಸಮಿತಿ. ಇದ್ರ ಮೇಲೆ ಕ್ವಶನ್ಸ್ ಭಾಳ ಬಂದಿದೆ. I S I S ಅಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡೈರೆಕ್ಟ್ ಕ್ವಶನ್ ಇತ್ತು. ಏನಂತ ಹೇಳ್ತೀನಿ ತಡೀರಿ. ಇಲ್ಲೇನು ಕೇಳಿದಾನೆ, ಯಾವುದು ಸರಿಯಾಗಿದೆ ಅಂತ ಕೇಳಿದ ನೋಡಿ. ಸರಿಯಾಗಿರೋದನ್ನು ಹುಡುಕ್ಬೇಕು ನೀವು. ಗಮನಿಸ್ತಾ ಇದ್ದಾರೆ ಇವತ್ತಿನ ಕ್ಲಾಸಲ್ಲಿ ಒಂದು ಟ್ರಿಕ್ ತಿಳ್ಕೊಂಡ್ರೆ, ಇಂಥ ಪ್ರಶ್ನೆ ಬಂದಾಗ ನೀವು ಕ್ವಶನ್ ಓದೋಕ್ಕಿಂತ ಮುಂಚೆನೇ ಇದನ್ನು ಗಮನಿಸಬೇಕು, ಇಲ್ಲಾಂದ್ರೆ ಗ್ಯಾರಂಟಿ ತಪ್ಪು ಮಾಡ್ತಾರೆ. ನಾನು ಈಗ ಹೇಳಿ, ಕ್ವಶನ್ ಓದೋಕ್ಕಿಂತ ಮುಂಚೆನೇ ಅದನ್ನು ಗಮನಿಸ್ಬೇಕು, ಸರಿಯಾಗಿ ಕೇಳಿದನೋ ತಪ್ಪು ಕೇಳಿದನೋ. ಇದು ಇವತ್ತು ಈ ಕೊಟ್ಟಿರುವ ಈ ಟ್ರಿಕ್ ಮರಿಬೇಡಿ. ಫಸ್ಟ್ ಸ್ಟೇಟ್ಮೆಂಟ್ ಏನು ನೋಡೋಣ. ಈ ಸಮಿತಿಯು ಮೂವತ್ತು ಸದಸ್ಯರನ್ನು ಒಳಗೊಂಡಿದೆ ಮತ್ತು ಈ ಎಲ್ಲ ಮೂವತ್ತು ಸದಸ್ಯರನ್ನ ಲೋಕಸಭೆಯಿಂದ ಮಾತ್ರ ಆಯ್ಕೆ ಮಾಡಬೇಕು. Right, this is this statement is right. So ಎರಡು ಸಾವಿರದ ಹದಿನಾಲ್ಕು I S ಅಲ್ಲಿ ಏನು ಕ್ವಶನ್ ಕೇಳಿದಂದ್ರೆ, ಕೊಟ್ಟಿರುವ ಕೆಳಗಿನ ಸಮಿತಿಗಳಲ್ಲಿ ಯಾವುದು ಅತ್ಯಂತ ದೊಡ್ಡ ಸಮಿತಿ ಅಂತ ಕೇಳಿದ. ಆನ್ಸರ್ ಅಂದಾಜು ಸಮಿತಿ. ಯಾಕಂದ್ರೆ ಮೂವತ್ತು ಜನ ಸದಸ್ಯರು, ಉಳಿದ ಎಲ್ಲ ಸ ಉಳಿದ ಕಡೆ ಏನಿದೆ ಇಪ್ಪತ್ತೆರಡು ಜನ ಸದಸ್ಯರು ಇರ್ತಾರೆ, ಟ್ವೆಂಟಿ ಟೂ ಮೆಂಬರ್ಸ್ ಇರ್ತಾರೆ, ಗೊತ್ತಾಯ್ತಾ? ಸೊ ಇಲ್ಲಿ ಅಂದಾಜು ಸಮಿತಿಯಲ್ಲಿ ಮೂವತ್ತು ಜನ ಇದ್ದಾರೆ, ಇದು ಅತ್ಯಂತ ದೊಡ್ಡ ಸಮಿತಿ ಅನ್ನೋದು ಕೂಡ ನೆನ್ಪಿಟ್ಕೊಳ್ಳಿ. ಇದು I A S question ಕೂಡ. ಆಮೇಲೆ ಆ ಮೂವತ್ತು ಜನ ಸದಸ್ಯರು ಎಲ್ಲರೂ ಲೋಕಸಭೆಯಿಂದ ಮಾತ್ರ ಆಯ್ಕೆ ಆಗುತ್ತಾರೆ. ಲೋಕಸಭೆಯಿಂದ, ಇಲ್ಲಿ ಯಾರು ರಾಜ್ಯಸಭೆಯಿಂದ ಆಯ್ಕೆ ಆಗಲ್ಲ, ಯಾರು ರಾಜ್ಯಸಭೆಯಿಂದ ಆಯ್ಕೆ ಆಗಲ್ಲ. ಸಚಿವರಾಗಿರುವವರನ್ನ ಈ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಲು ಸಾಧ್ಯವಿಲ್ಲ. ಎಸ್, ಇದನ್ನು ಸ್ಟೇಟ್ಮೆಂಟ್ ಸರಿ ಇದೆ. ಯಾಕಂದ್ರೆ ಸಚಿವರಾದವರಿಗೆ ಇಲ್ಲಿ ತಗೊಳ್ಳಲ್ಲ, ಓನ್ಲಿ ಪಾರ್ಲಿಮೆಂಟ್ ಮೆಂಬರ್ಸ್ ಎಂ ಪಿಗಳಿರ್ತಾರಲ್ಲ ಅವ್ರಿಗೆ ತಗೊಂತಾರೆ. ಈಗ ಮಿನಿಸ್ಟರ್ ಆದವ್ರಿಗೆ ಇಲ್ಲಿ ಅವಕಾಶ ಇಲ್ಲ, ಮಿನಿಸ್ಟರ್ ಆದವ್ರಿಗೆ ಇಲ್ಲಿ ಅವಕಾಶ ಇಲ್ಲ. This statement is also right. ಎರಡು ಸ್ಟೇಟ್ಮೆಂಟ್ ಸರಿ ಇದೆ. ಸಮಿತಿಯ ಅಧಿಕಾರಾವಧಿ ಐದು ವರ್ಷಗಳು ಮಾತ್ರ. No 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 one year, ಒಂದು ವರ್ಷ ಇರುತ್ತೆ. ಸೊ ಸಮಿತಿ ಅಧಿಕಾರಾವಧಿ ಒಂದು ವರ್ಷ ಇರುತ್ತೆ, ಹೀಗಾಗಿ ಐದು ವರ್ಷ ತಪ್ಪಾಗುತ್ತೆ. ಇಲ್ಲಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಎ ಮತ್ತು ಬಿ ಸರಿ ಇದೆ ನೋಡಿ. ಎ ಮತ್ತು ಬಿ ಆನ್ಸರ್ ಆಗಬೇಕು. ನೋಡೋಣ ಕರೆಕ್ಟ್ ಆನ್ಸರ್ ಯಾವುದಿದೆ. ರೈಟ್, ಎ ಮತ್ತು ಬಿ ಇದೆ. ಇಲ್ಲಿದೆ ನೋಡಿ, ಸಮಿತಿ ಅಧಿಕಾರಾವಧಿಯು ಒಂದು ವರ್ಷಗಳು ಮಾತ್ರ. ಸೊ ಒಂದು ವರ್ಷಗಳು ಮಾತ್ರ, ಓಕೆ, ಐದು ವರ್ಷ ಅಲ್ಲ. ಪ್ರತಿ ವರ್ಷಕ್ಕೂ ಹೊಸ ಹೊಸ ಸದಸ್ಯರನ್ನು ನೇಮಕ ಮಾಡ್ತಾ ಇರ್ತಾರೆ. ಆ ಸದಸ್ಯರನ್ನು ಆಯ್ಕೆ ಮಾಡಿ ಅದರಲ್ಲಿ ಒಬ್ಬರನ್ನ ಚೇರ್ಮನ್ ಆಗಿ ಮಾಡೋದು ಆ ಲೋಕಸಭಾ ಸ್ಪೀಕರ್ ಅಂತ ಕೂಡ ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಕ್ವಶನ್. ಸಂವಿಧಾನದ ಈ ಕೆಳಗಿನ ಯಾವ ತಿದ್ದುಪಡಿಯ ಮೂಲಕ ಹಿಂದಿನ ರಾಜ್ಯಗಳ ಅರಸರಿಗೆ ನೀಡಲಾಗುತ್ತಿದ್ದ ರಾಜಧನ ಮತ್ತು ಇತರೆ ಸವಲತ್ತುಗಳನ್ನು ರದ್ದುಪಡಿಸಲಾಯಿತು ಅಂತಿದೆ. ಯಾಕಂದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ಬ್ರಿಟಿಷರು ಏನು ಮಾಡಿದ್ರು, ಒಂದಿಷ್ಟು ಸಂಸ್ಥಾನಗಳಿಗೆ, ಸಂಸ್ಥಾನಗಳಂತ ಕರಿತೀವಿ ನಾವು, ಪ್ರಿನ್ಸ್ಲಿ ಸ್ಟೇಟ್ಸ್ಗಳಿಗೆ ಆಫರ್ ಇಟ್ಟರು. ನೀವು ಪಾಕಿಸ್ತಾನ ಆದ್ರೆ ಸೇರ್ಕೊಳ್ಳಿ, ಭಾರತ ಆದ್ರೆ ಸೇರ್ಕೊಳ್ಳಿ, ಇಲ್ಲ ನೀವು ಸ್ವತಂತ್ರವಾಗಿರಿ ಅಂತಂದಾಗ. ಅವನ್ನ ಪಟೇಲರು ಏನು ಮಾಡಿದ್ರು, ಈ ಸಂಸ್ಥಾನಗಳಿಗೆ ಹೋಗಿ ಭೇಟಿಯಾಗಿ ಅವ್ರನ್ನ ನಮ್ಮ ಭಾರತದ ಒಕ್ಕೂಟಕ್ಕೆ ತೊಗೊಂಡೋಗಲು ಪ್ರಯತ್ನ ಮಾಡಿದ್ರು. ಮತ್ತು ಅವರಿಗೂ ಒಂದಿಷ್ಟು ನಾವು ಏನಾದರೆ ಲಾಭ ಇದೆ ಅಂತ ತೋರಿಸ್ಬೇಕಲ್ಲ. ನೀವು ನೋಡ್ರಿ, ನಮ್ಮ ಒಂದು ಭಾರತ ಒಕ್ಕೂಟಕ್ಕೆ ಬಂದರೆ ನಿಮಗೆ ನಾವು ರಾಜಧನ ಕೊಡ್ತೀವಿ, ನಿಮಗೆ ನಾವು ವರ್ಷ ವರ್ಷ ಇಂತಿಷ್ಟು ಅಮೌಂಟ್ ಕೊಡ್ತೀವಿ ಅಂತ ಎಲ್ಲ ಹೇಳಬೇಕಾಯ್ತು. ಆದ್ರೆ ಅದನ್ನು ಮುಂದೆ ಅದನ್ನು ಮುಂದೆ ತಿದ್ದುಪಡಿ ಮಾಡಿ, ಅಂದರೆ ಅದನ್ನು ರದ್ದುಪಡಿಸಿದ್ದು ಯಾವಾಗ ಅಂದರೆ ಇಪ್ಪತ್ತಾರನೇ ತಿದ್ದುಪಡಿ, ಅದು ಇಂದಿರಾ ಗಾಂಧಿಯವರ ಕಾಲಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು.
ಕ್ಲಿಯರ್ ಇದೆ? ಎರಡುನೂರ ತೊಂಬತ್ತೊಂದನೇ ವಿಧಿ ಮತ್ತು ಮುನ್ನೂರ ಅರವತ್ತೆರಡನೇ ವಿಧಿಯ ಮುಖಾಂತರ ಸಾಂವಿಧಾನಿಕ ನಿಬಂಧನೆಗಳ ಅಡಿಯಲ್ಲಿ ಮಾಜಿ ಅರಸರಿಗೆ ರಾಜಧನಗಳನ್ನು ಪಾವತಿ ಮಾಡಲಾಗುತ್ತಿತ್ತು. ಮಾಜಿ ಅರಸರು, ಎಕ್ಸ್ ಕಿಂಗ್ಸ್, ಎಕ್ಸ್ ಕಿಂಗ್ ಅಂದರೆ ಹಿಂದೆ ರಾಜರಿದ್ರೆ ಈಗಿಲ್ಲ, ಪ್ರಜಾಪ್ರಭುತ್ವ ಬಂದ ಮೇಲೆ ರಾಜರಿಲ್ಲ ಅಂತ ಅರ್ಥ. ನಂತರ ಇದನ್ನು ವಸಾಹತುಶಾಹಿಯ ಕಾಲದ ಅವಶೇಷವೆಂದು ಪ್ರಶ್ನಿಸಲಾಯಿತು. ಆದ್ದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತದ ಸಂವಿಧಾನವು ಇಪ್ಪತ್ತಾರನೇ ತಿದ್ದುಪಡಿಯ ಮೂಲಕ ರಾಜಧನವನ್ನು ರದ್ದುಪಡಿಸಿತು. ಎರಡುನೂರ ತೊಂಬತ್ತೊಂದು ಮತ್ತು ಮುನ್ನೂರ ಅರವತ್ತೆರಡನೇ ವಿಧಿಗಳನ್ನು ಈ ತಿದ್ದುಪಡಿಯ ಮೂಲಕ ಸಂವಿಧಾನದಿಂದ ಕೈ ಬಿಡಲಾಯಿತು. ಎಸ್, ಆ ವಿಧಿಗಳನ್ನು ತೆಗೆದು ಹಾಕಲಾಯಿತು ಅಂತ ನಾವು ನೋಡ್ತೇವೆ. All right, next question. ಭಾರತದ ಸರ್ವೋಚ್ಚ ನ್ಯಾಯಾಲಯವು ಕಾನೂನು ಅಥವಾ ವಾಸ್ತವದ ವಿಷಯದ ಬಗೆಗೆ ರಾಷ್ಟ್ರಪತಿಗಳಿಗೆ ಸಲಹೆಯನ್ನು ಅಂತಿದೆ. ತಾನೇ ಮುಂದಾಳತ್ವ ವಹಿಸಿ ನೀಡುತ್ತದೆ. ಅಂದರೆ ಸರ್ವೋಚ್ಚ ನ್ಯಾಯಾಲಯ ತಾನೇ ನೀಡುತ್ತೆ. ಯಾರಿಗೆ? ರಾಷ್ಟ್ರಪತಿಗಳಿಗೆ ಸಲಹೆಯನ್ನು. ರಾಷ್ಟ್ರಪತಿಗಳು ಸಲಹೆಯನ್ನು ಕೇಳಿದರೆ ಮಾತ್ರ ನೀಡುತ್ತದೆ. ನಾಗರಿಕರ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟ ವಿಷಯಕ್ಕೆ ಸಂಬಂಧಿಸಿದರೆ ಮಾತ್ರ ಸಲಹೆಯನ್ನು ನೀಡುತ್ತದೆ. ದೇಶದ ಏಕತೆ ಮತ್ತು ಸಮಗ್ರತೆಗೆ ಅಪಾಯವನ್ನು ಉಂಟು ಮಾಡುವ ವಿಷಯಕ್ಕೆ ಸಂಬಂಧಿಸಿದ ಸಲಹೆಯನ್ನು ಮಾತ್ರ ನೀಡುತ್ತದೆ. ನೋಡಿ, ಇಲ್ಲಿ ಕರೆಕ್ಟ್ ಆನ್ಸರ್ ಯಾವುದಪ್ಪ ಅಂದರೆ ಸಿ ಬಿ ಆಗುತ್ತೆ. ಒನ್ ಫೋರ್ ತ್ರೀ ವಿಧಿ ಗೊತ್ತಿದೆಯಲ್ಲ? ಒನ್ ಫೋರ್ ತ್ರೀ ಅಂದ್ರೆ ಮತ್ತೆ ಬೇರೆ ಕಡೆ ಹೋಗ್ಬಿಡ್ರಿ, ಬೇರೆ ಭಾಳ ಜನ ಭಾಳ ವಿಚಾರ ಮಾಡ್ತೀರಿ. ಒನ್ ಫೋರ್ ತ್ರೀ ವಿಧಿ ಅಂದರೆ ಒಂದೂರ ನಲವತ್ತ್ಮೂರನೇ ವಿಧಿ. ರಾಷ್ಟ್ರಪತಿಗಳು ತಮಗೆ ಬೇಕಾದಾಗ ಸರ್ವೋಚ್ಚ ನ್ಯಾಯಾಲಯದ ಒಂದು ಏನಪ್ಪ ಅಂದರೆ ಕಾನೂನು ವಿಷಯದ ಬಗೆಗೆ ಸಲಹೆಗಳನ್ನು ಪಡೆದುಕೊಳ್ಳಬಹುದು. ಕ್ಲಿಯರ್ ಇದೆಯಾ? ರಾಷ್ಟ್ರಪತಿಗಳು ಸಲಹೆಯನ್ನು ಕೇಳಿದರೆ ಮಾತ್ರ ಆವಾಗ ಸರ್ವೋಚ್ಚ ನ್ಯಾಯಾಲಯ ಸಲಹೆ ಕೊಡುತ್ತೆ. ರಾಷ್ಟ್ರಪತಿಗಳು ಕೇಳಬೇಕು ಸರ್ವೋಚ್ಚ ನ್ಯಾಯಾಲಯ, ಈ ಥರ ಒಂದು ಪ್ರಾಬ್ಲಮ್ ಇದೆ, ಇದು ಈ ಥರ ಒಂದು ಸಮಸ್ಯೆ ಇದೆ, ಇದಕ್ಕೆ ಸಲಹೆ ಕೊಡಿ ಅಂದಾಗ ಸರ್ವೋಚ್ಚ ನ್ಯಾಯಾಲಯ ಕೊಡುತ್ತೆ. ಅವರಾಗಿ ಬರಲ್ಲ, ತಾನೇ ಮುಂದಾಳತ್ವ ವಹಿಸಿ ನೀಡುತ್ತದಿಲ್ಲ, ಆ ಥರ ಬರಲ್ಲ. ಎಕ್ಸ್ಪ್ಲನೇಷನ್ ನಾನು ಹೇಳಿದ್ದೀನಿ, ಆಲ್ರೆಡಿ ಹೇಳಿದ್ದೀನಿ. ಒನ್ ಫೋರ್ ತ್ರೀ ವಿಧಿ ಬಗ್ಗೆ ಮೆನ್ಷನ್ ಮಾಡೀನಿ. ಆದರೂ ಒಂದ್ಸಲ ನೋಡ್ತಿದ್ರೆ ವಿಡಿಯೋನ ಬಂದ್ ಮಾಡಿಕೊಂಡು, ವಿಡಿಯೋನ ಪಾಸ್ ಮಾಡಿಕೊಂಡು ನೋಡ್ಬೋದು. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತೀಯ ಸಂವಿಧಾನದಲ್ಲಿ ತಿಳಿಸಲಾದ ನಾಗರಿಕರ ಮೂಲಭೂತ ಕರ್ತವ್ಯಗಳಾಗಿವೆ ಅಂತಿದೆ. ಭಾರತೀಯ ಸಂವಿಧಾನದಲ್ಲಿ ತಿಳಿಸಲಾದ ನಾಗರಿಕರ ಮೂಲಭೂತ ಕರ್ತವ್ಯಗಳಾಗಿವೆ. ನೋಡಿ ಒಂದ್ಸಲ ಆನ್ಸರ್ ಮಾಡಿ, ಟ್ರೈ ಮಾಡಿ ನೋಡೋಣ. ಎಸ್, ಮೂಲಭೂತ ಕರ್ತವ್ಯ ಬಗ್ಗೆ ಕೇಳಿದಾನೆ. Fundamental duties U S S R ಅಥವಾ ಈಗ ರಷ್ಯಾ ರಾಷ್ಟ್ರದಿಂದ ಇವುಗಳನ್ನು ಎರವಲು ಪಡ್ಕೊಂಡು ಬಂದ್ವಿ. ಪಾರ್ಟ್ ಫೋರ್ ಎದಲ್ಲಿ ನಾವು ಇದನ್ನು ನೋಡ್ತೇವೆ. ನಮ್ಮ ಸಂಯೋಜಿತ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನು ಕಾಪಾಡುವುದು. Yes, this is also this is a fundamental duty. ಸಾಮಾಜಿಕ ಅನ್ಯಾಯ, ಸಾಮಾಜಿಕ ಅಂತ ಬಂದಾಗ ಇಲ್ಲಿ ಬರಲ್ಲ. ಸಾಮಾಜಿಕ ಅಂತ ಬಂದ್ರೆ ಏನಿದ್ರು ರಾಜ್ಯ ನಿರ್ದೇಶಕ ತತ್ವಗಳು, this is wrong.
ವೈಜ್ಞಾನಿಕ ಮತ್ತು ವಿಚಾರಣಾ ಮನೋಭಾವನೆ ಬೆಳೆಸ್ಕೊಳ್ಳೋದು, ಎಸ್, ಇದನ್ನು ಇದನ್ನು ಫಂಡಮೆಂಟಲ್ ಡ್ಯೂಟಿ. ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಯ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೇಷ್ಠತೆಯತ್ತ ಶ್ರಮಿಸೋದು, yes. So A C D ಆಗುತ್ತೆ ನೋಡಿ, ಎ ಸಿ ಡಿ ಎಲ್ಲಿದೆ? Yes, answer three three. Okay, explanation ಬೇಕು ಅಂದರೆ ವಿಡಿಯೋನ ನಿಲ್ಲಿಸ್ಕೊಂಡು ನೋಡಿ. ನೆಕ್ಸ್ಟ್, ಭಾರತದ ಸಂವಿಧಾನದಲ್ಲಿ ಪ್ರತಿಪಾದಿಸಿರುವ ರಾಜ್ಯ ನೀತಿ ನಿರ್ದೇಶನ ತತ್ವಗಳ ಅಡಿಯಲ್ಲಿ ಬರುವ ಈ ಕೆಳಗಿನ ನಿಬಂಧನೆಗಳನ್ನು ಪರಿಗಣಿಸುತ್ತಿದೆ. ಭಾರತದ ನಾಗರಿಕರಿಗೆ ಏಕರೂಪದ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸೋದು, ಗ್ರಾಮ ಪಂಚಾಯಿತಿಗಳನ್ನು ಸಂಘಟಿಸಲು ಕ್ರಮ ತೆಗೆದುಕೊಳ್ಳುವುದು, ಗ್ರಾಮೀಣ ಪ್ರದೇಶಗಳಲ್ಲಿ ಗುಡಿ ಕೈಗಾರಿಕೆಗಳನ್ನು ಉತ್ತೇಜಿಸುವುದು, ಎಲ್ಲ ಕಾರ್ಮಿಕರಿಗೆ ಸಮಂಜಸವಾದ ವಿರಾಮ ಮತ್ತು ಸಾಂಸ್ಕೃತಿಕ ಅವಕಾಶಗಳನ್ನು ದೊರಕಿಸಿಕೊಡುವಂತಿದೆ. ಮೇಲಿನ ಯಾವ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಲ್ಲಿ ಗಾಂಧಿವಾದಿ ತತ್ವಗಳನ್ನು ಪ್ರತಿಫಲಿಸುತ್ತವೆ ಅಂತಿದೆ. ಗಾಂಧಿವಾದಿ ಗಾಂಧಿ ತತ್ವಗಳು ಕೇಳಿದರೆ, ಯಾಕಂದ್ರೆ ನಿಮಗೆ ಗೊತ್ತಿದೆ ರಾಜ್ಯನೀತಿ ತತ್ವ ತತ್ವಗಳು ಮೂರು, ನಾವು ಮೂರು ಭಾಗಗಳಾಗಿ ವಿಂಗಡಿಸಿವಿ. ಸಮಾಜವಾದಿ ತತ್ವಗಳು, ಗಾಂಧಿವಾದಿ ತತ್ವಗಳು, ಉದಾರ ತತ್ವಗಳಂತಿದೆ ಉದಾರ ತತ್ವಗಳಂತಿದೆ. ಸೊ ಇಲ್ಲಿ ಯಾವುದಪ್ಪ ಅಂದರೆ ಗ್ರಾಮ ಪಂಚಾಯತಿ ಗಾಂಧಿದ್ ಬರುತ್ತೆ, ಗ್ರಾಮೀಣ ಪ್ರದೇಶಗಳಲ್ಲಿ ಗುಡಿ ಕೈಗಾರಿಕೆ ಗಾಂಧಿದ್ ಬರುತ್ತೆ, ಇನ್ನು ಉಳಿದಿದ್ದು ಯಾವುದು ಬರಲ್ಲ. ಬಿ ಮತ್ತು ಸಿ ಆನ್ಸರ್ ನೋಡಿ, ಬಿ ಮತ್ತು ಸಿ ಆನ್ಸರ್ ಎರಡನೇ ಕೊಟ್ಟಿರೋ ಪ್ರಶ್ನೆಗೆ ಉತ್ತರ ಎರಡು ಇಲ್ಲಿದೆ. ಸೊ ತಾವು ಎಕ್ಸ್ಪ್ಲನೇಷನ್ ಕೂಡ ಆಮೇಲೆ ಇದನ್ನ ಎಕ್ಸ್ಪ್ಲನೇಷನ್ ನೋಡಿ, ಒಂದ್ಸಲ ಪಾಸ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ಕ್ವಶನ್, ಮ್ಯಾಂಡಮಸ್ ಅಥವಾ ಪರಮಾದೇಶ ರಿಟ್ ಬಗೆಗಿನ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದಾನೆ. ಸರಿ, ಯಾವುದು ಸರಿಯಾಗಿದೆ ಅಂತ ಕೇಳಿದಾನೆ. ಮ್ಯಾಂಡಮಸ್, we command ಕೇಳಿದಿರಲ್ಲ, ಓದಿದ್ರಲ್ಲ ಸಂವಿಧಾನದಲ್ಲಿ, we command, high court ಮತ್ತು ಸುಪ್ರೀಂ ಕೋರ್ಟಿಗೆ ಅಧಿಕಾರವಿದೆ. We command ಯಾರ್ಯಾರಿಗೆ ಅಧಿಕಾರ ಇದೆ, ಯಾರ್ಯಾರಿಗೆ ಅವರು ಕಮಾಂಡ್ ಮಾಡ್ತಾರೆ, ಯಾರ್ಯಾರಿಗೆ ಪರಮಾದೇಶ ಮಾಡ್ತಾರೆ ಅಂದರೆ ಸರ್ಕಾರದ ವಿರುದ್ಧ ಮ್ಯಾಂಡಮಸ್ ಅನ್ನು ಹೊರಡಿಸಬಹುದು. Yes, this is also right. ಸರ್ಕಾರಗಳ ವಿರುದ್ಧ ಹೊರಡಿಸಬಹುದು, ಕರೆಕ್ಟ್ ಇದೆ. ಕೆಳಮಟ್ಟದ ನ್ಯಾಯಾಲಯಗಳು ಮತ್ತು ನ್ಯಾಯಮಂಡಳಿಗಳು, ಟ್ರಿಬ್ಯುನಲ್ಸ್ ಅಂತ ಕರಿತೀವಿ, ಮ್ಯಾಂಡಮಸ್ ಅನ್ನು ಹೊರಡಿಸಬಹುದು. ಎಸ್, ಇದು ನೀನು ಈ ಕೆಲಸ ನೀವು ಮಾಡಬೇಕು, ಇದು ನಿನ್ನೆ ನಿನ್ನ ಕಾರ್ಯವ್ಯಾಪ್ತಿಯಲ್ಲಿ ಬರುತ್ತೆ, ಇದನ್ನು ಮಾಡು ಅಂತ ಹೇಳುತ್ತೆ, ಆದೇಶ ಮಾಡುತ್ತೆ. ಸಾರ್ವಜನಿಕ ಕರ್ತವ್ಯವನ್ನು ವಿಧಿಸಿರುವ ಸಂದರ್ಭಗಳಲ್ಲಿ ವ್ಯಕ್ತಿಗಳ ವಿರುದ್ಧ ಮ್ಯಾಂಡಮಸ್ ಅನ್ನು ಜಾರಿಗೊಳಿಸಬಹುದು. ಎಸ್, ಸಾರ್ವಜನಿಕ ಕರ್ತವ್ಯ. ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ಉತ್ತರ ಇದೆ ನೋಡಿ, A B C answer D ಆಗ ಲಾಸ್ಟ್ ಫೋರ್ತ್ ಒನ್ ಆನ್ಸರ್ ಆಗುತ್ತೆ. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಮೂರು ಸ್ಟೇಟ್ಮೆಂಟ್ಸ್ಗಳು ಉತ್ತರ ಆಗುತ್ತೆ. ಕ್ಲಿಯರ್ ಇದೆಯಾ? All right, next question, ರಾಷ್ಟ್ರಪತಿಗಳ ಆಡಳಿತದ ಬಗೆಗಿನ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸುತ್ತಿದೆ. ರಾಷ್ಟ್ರಪತಿ ಆಡಳಿತ ತ್ರೀ ಫಿಫ್ಟಿ ಸಿಕ್ಸ್, ಮುನ್ನೂರ ಐವತ್ತಾರನೇ ವಿಧಿ, ತ್ರೀ ಫಿಫ್ಟಿ ಟೂ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ತ್ರೀ ಫಿಫ್ಟಿ ಸಿಕ್ಸ್ ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಪತಿ ಆಳ್ವಿಕೆ ಅಂತ ಕರಿತೀವಿ. ಕೆಳಗಿನಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದಾನೆ, ಸರಿ ಅಂತ ಕೇಳಿದಾನೆ. ಈಗ ನೀವು ಸರಿಯಾದ ಸ್ಟೇಟ್ಮೆಂಟ್ಸ್ ಅನ್ನು ಹುಡುಕಬೇಕು. ರಾಷ್ಟ್ರಪತಿ ಆಡಳಿತದ ಘೋಷಣೆಯನ್ನ ಜಾರಿಗೆ ತಂದ ದಿನದಿಂದ ಆರು ತಿಂಗಳ ಒಳಗಡೆ ಸಂಸತ್ತಿನ ಉಭಯ ಸದನಗಳು ಅನುಮೋದನೆ ನೀಡಬೇಕು. Not six, it's it's two, ಎರಡು ತಿಂಗಳು ನೋಡ್ರಿ. ಕ್ಲಿಯರ್ ಇದೆಯಾ? ಸೊ ರಾಜ್ಯ ತುರ್ತು ಪರಿಸ್ಥಿತಿ ಬಂದರೆ ಎರಡು ತಿಂಗಳ ಒಳಗಾಗಿ, ಅದೇ ಅದೇ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಬಂದರೆ, ನ್ಯಾಷನಲ್ ಎಮರ್ಜೆನ್ಸಿ ಬಂದರೆ ಒಂದು ತಿಂಗಳ ಒಳಗಾಗಿ, ನೆನ್ಪಿಟ್ಕೊಳ್ಳಿ.
ಮೊರಾರ್ಜಿ ದೇಸಾಯಿ ಅವರು ಅದನ್ನು ತಿದ್ದುಪಡಿ ಮಾಡಿದ್ದಾರೆ. ಮೊರಾರ್ಜಿ ದೇಸಾಯಿ ಅವರು ಅದನ್ನು ಮುಂಚೆ ಅದಕ್ಕೂ ಎರಡು ತಿಂಗಳಿತ್ತು, ರಾಷ್ಟ್ರಪತಿ ಆಳ್ವಿಕೆಗೂ ಎರಡು ತಿಂಗಳು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೂ ಎರಡು ತಿಂಗಳಿತ್ತು. ಆದರೆ ಮೊರಾರ್ಜಿ ದೇಸಾಯಿ ಏನು ಮಾಡಿದ್ರು, ಅವ್ರು ಏನು ಮಾಡಿದ್ರಪ್ಪ ಅಂದರೆ ಅದನ್ನು ನ ಯಾವುದು ನಲವತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಪ್ರಕಾರ ಎರಡು ಇದ್ದು ಒಂದು ತಿಂಗಳು ಮಾಡಿದ್ದಾರೆ. ಯಾವುದಕ್ಕೆ? ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಆದರೆ ರಾಜ್ಯ ತುರ್ತು ಪರಿಸ್ಥಿತಿಗೆ ಸೇಮ್ ಇದೆ, ಎರಡು ತಿಂಗಳಿದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ರಾಷ್ಟ್ರಪತಿಗಳ ಆಡಳಿತವನ್ನು ಮೊದಲ ಬಾರಿಗೆ ಪಂಜಾಬ್ನಲ್ಲಿ ವಿಧಿಸಲಾಯಿತು. ಎಸ್, ಬಿ ಮಾತ್ರ ಸರಿ ಇದೆ ನೋಡಿ, ಬಿ ಸ್ಟೇಟ್ಮೆಂಟ್ ಮಾತ್ರ ಸರಿ ಇದೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಟು. ಓಕೆ, ಎಕ್ಸ್ಪ್ಲನೇಷನ್ ನೋಡ್ಕೊಳ್ಳಿ, ನೀವು ನೋಡ್ಕೋಬೋದು. ಸಾವಿರದ ಒಂಬೈನೂರ ಹತ್ತರಲ್ಲಿ ಅಲಹಾಬಾದ್ನಲ್ಲಿ ಮೊದಲ ಬಾರಿಗೆ ಭಾರತ್ ಸ್ತ್ರೀ ಮಹಾಮಂಡಲವನ್ನು ಯಾರು ಸ್ಥಾಪಿಸಿರುತ್ತದೆ? ಬೆಂಕಿ ಕ್ವಶನ್ ಇದು, ಗ್ಯಾರಂಟಿ ಕ್ವಶನ್ ಬರುತ್ತದೆ. ಕೆ ಎಸ್ಗೆಲ್ಲ ಇಂಥ ಕ್ವಶನ್ ಭಾಳ ಬರ್ತವೆ. ಮಹಿಳೆಗೆ ಸಂಬಂಧಪಟ್ಟಾಗೆ ಭಾರಿ ಕ್ವಶನ್ಸ್ ಬರ್ತವೆ. ಯಾಕಂದರೆ ಮಹಿಳೆಯರಿಗೆ ನಾವು ಅಷ್ಟೊಂದು ಸಮಾನ ವೇದಿಕೆ ಕೊಡಲ್ಲ. ಮಹಿಳೆ ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆ ಹಿಂದೆ ಇದ್ದಾಳೆ, ಹೀಗಾಗಿ ಮಹಿಳೆಯರಿಗೆ ಕ್ವಶನ್ ಪೇಪರಲ್ಲಿ ಭಾಳ ಮಹತ್ವ ಇರುತ್ತೆ. ಇದನ್ನು ಯಾರು ಸ್ಥಾಪಿಸಿದ್ರು ಅಂದರೆ ಸರಳಾದೇವಿ ಚೌಧರಾಣಿ ನೋಡಿ. ಸಾವಿರದ ಒಂಬೈನೂರ ಹತ್ತರಲ್ಲಿ ಅಲಹಾಬಾದ್ನಲ್ಲಿ ಇದನ್ನು ಸ್ಥಾಪನೆ ಮಾಡಿದವರು ಯಾರು? ಸರಳಾದೇವಿ ಚೌಧರಾಣಿಯವರು. ಭಾರತ್ ಸ್ತ್ರೀ ಮಹಾಮಂಡಲ ಎಂಬುದು ಭಾರತದಲ್ಲಿ ಅತ್ಯಂತ ಮುಂಚಿತವಾಗಿ ಸ್ಥಾಪನೆಗೊಂಡ ಮಹಿಳಾ ಸಂಘಟನೆಯಾಗಿದೆ ಮಹಿಳಾ ಸಂಘಟನೆಯಾಗಿದೆ. ಇದರ ಮೊದಲ ಶಾಖೆಯನ್ನು ಕೋಲ್ಕತ್ತಾದಲ್ಲಿ ಸ್ಥಾಪಿಸಲಾಯಿತು. ನಂತರದ ಶಾಖೆಗಳನ್ನು ಪಂಜಾಬ್, ಯುನೈಟೆಡ್ ಪ್ರಾಂತ್ಯಗಳಲ್ಲಿ ಸ್ಥಾಪಿಸಲಾಯಿತು. ಗಮನಾರ್ಹವಾಗಿ ಭಾರತ ಸ್ತ್ರೀ ಮಹಾಮಂಡಲ ಶಿಕ್ಷಣದ ಮೇಲೆ ಹೆಚ್ಚಿಗೆ ಒತ್ತನ್ನು ನೀಡಿತು. ಅಂದರೆ ಮಹಿಳಾ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿತು ಅಂತ ನಾವು ನೋಡ್ತೇವೆ. All right, next question. ಭಾರತದ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಚುನಾವಣೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸುತ್ತಿದೆ. ಈ ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಸರಿ, ಯಾವುದು ಸರಿಯಾಗಿದೆ ಅಂತ ಕೇಳಿದ. ಸ್ಟೇಟ್ಮೆಂಟ್ ಎ ನೋಡಿ, ಭಾರತದ ರಾಷ್ಟ್ರಪತಿಯನ್ನ ಸಂಸತ್ತಿನ ಉಭಯ ಸದನಗಳ ಸದಸ್ಯರು ಮತ್ತು ರಾಜ್ಯ ವಿಧಾನಸಭೆಗಳು ಮತ್ತು ವಿಧಾನ ಪರಿಷತ್ ಚುನಾಯಿತ ಸದಸ್ಯರನ್ನೊಳಗೊಂಡ ನಿರ್ವಾಚಕ ಮಂಡಳಿಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಇಲ್ಲಿ ಇವ್ರಿಗೆ ಕೆಲಸ ಇಲ್ರಿ ಸಾಹೇಬ್ರ. ಇವರ ಎಮ್ ಎಲ್ ಸಿಗಳಿಗೆ ಇಲ್ಲಿ ನಡಿ ಅಂತಾರ ಬಿಡ್ತಾರ ಒಂದು ಕಿವಿಗೆ ಒಂದೇಟು ಕೊಟ್ಟಂದ್ರೆ ನಡೆ ಕಡೆ ಕಿಸುವ ಇಲ್ಲದಕ್ಕೆ ಬಂದಿದ್ದು. ಎಮ್ ಎಲ್ ಸಿಗಳಿಗೆ ಸಾಧ್ಯನೇ ಇಲ್ಲ, ಅವಕಾಶನೇ ಇಲ್ಲ. ಯಾಕೆ ಅಂತ ಕೇಳಿ, ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಎಮ್ ಎಲ್ ಎಗಳು ಭಾಗವಹಿಸ್ತಾರೆ, ಆಮೇಲೆ ಸಂಸತ್ತಿನ ಸದಸ್ಯರು, ರಾಜ್ಯಸಭಾ ಮತ್ತು ಲೋಕಸಭಾ ಚುನಾಯಿತ ಸದಸ್ಯರು ಭಾಗವಹಿಸ್ತಾರೆ. ಎಮ್ ಎಲ್ ಸಿಗಳ ಕೆಲಸ ಇಲ್ಲ. ಯಾಕಂದ್ರೆ ಎಮ್ ಎಲ್ ಸಿ ಇರೋದು ಆರೇ ರಾಜ್ಯಗಳಲ್ಲಿದೆ, ಗೊತ್ತಿದೆಯಲ್ಲ, ಓನ್ಲಿ ಇನ್ ಸಿಕ್ಸ್ ಸ್ಟೇಟ್ಸ್. ಯಾವುದು? ಕರ್ನಾಟಕದಲ್ಲಿ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ತೆಲಂಗಾಣದಲ್ಲಿದ್ದಾರೆ, ಆಂಧ್ರ ಪ್ರದೇಶದಲ್ಲಿದ್ದಾರೆ, ಎಮ್ ಎಚ್ ಮಹಾರಾಷ್ಟ್ರದಲ್ಲಿದ್ದಾರೆ, ಯು ಪಿಯಲ್ಲಿದ್ದಾರೆ, ಹೌದಾ, ನೆಕ್ಸ್ಟು ಬಿಹಾರಲ್ಲಿದ್ದಾರೆ. ಸೊ ಇಷ್ಟು ಬಿಟ್ಟರೆ ಬೇರೆ ಕಡೆ ಇಲ್ಲ, ಎಲ್ಲ ರಾಜ್ಯಗಳಲ್ಲಿ ಇಲ್ಲ. ಅದರಲ್ಲೂ ಆಂಧ್ರ ಪ್ರದೇಶದಲ್ಲಿ ತೆಗೀರಿ ಅಂತ ಕೂತಾರೆ, ತೆಗೆದುಬಿಟ್ರೆ ನಮ್ಮ ರಾಜ್ಯದಲ್ಲಿ ನಮಗೆ ಎಮ್ ಎಲ್ ಸಿನೇ ಬೇಕಾಗಿಲ್ಲ ಅಂತ. ಅದಕ್ಕೆ ಚುನಾವಣಾ ಆಯೋಗ ಏನು ಹೇಳಿದೆ ಗೊತ್ತಾ? ಈ ಎಮ್ ಎಲ್ ಸಿಗಳನ್ನು ಎಲ್ಲ ರಾಜ್ಯಗಳಲ್ಲೂ ತೊಗೊಂಬರ್ರಿ, ನಮ್ಮ ದೇಶದ ಎಲ್ಲ ರಾಜ್ಯಗಳನ್ನು ಎಲ್ಲಗಳಲ್ಲಿ ಎಮ್ ಎಲ್ ಸಿಗಳು ತೊಗೊಂಡು ಬರ್ರಿ, ಆವಾಗ ಮಾತ್ರ ಅವ್ರಿಗೂ ನಾವು ಅವಕಾಶ ಕೊಡ್ತೀವಿ. ಯಾಕಂದ್ರೆ ಎಮ್ ಎಲ್ ಸಿ ಅನ್ನೋದು ಒಟ್ಟು ಸ್ಥಿರವಾಗಿಲ್ಲ, ತಟಸ್ಥವಾಗಿಲ್ಲ. ಒಂದು ರಾಜ್ಯದಲ್ಲಿ ಇಡ್ತಾರೆ, ಒಂದು ರಾಜ್ಯದಲ್ಲಿ ಇಡಲ್ಲ, ಒಂದು ತೊಗೊಂಡವ್ರು ಬಿಡ್ತಾರೆ. ತಮಿಳ್ನಾಡದವ್ರು ಮೊದಲು ತೊಗೊಂಡಿದ್ರು, ಆಮೇಲೆ ಬಿಟ್ಟರು, ಹೀಗೆ. ಸೊ ಮತ್ತೀಗ ಇತ್ತೀಚೆಗೆ ಪಶ್ಚಿಮ ಬಂಗಾಳದವ್ರು ಕೇಳ್ತಾ ಇದ್ದಾರೆ, ಪಶ್ಚಿಮ ಬಂಗಾಳದವ್ರು ನಮಗೆ ನಮಗೆ ಎಮ್ ಎಲ್ ಸಿ ಕೊಡಿ, ನಮಗೆ ವಿಧಾನ ಪರಿಷತ್ ಕೊಡಿ, ಯಾಕಂದ್ರೆ ಇದಕ್ಕೆ ಅನುಮೋದನೆ ಕೊಡಬೇಕಾಗಿದ್ದು ಸಂಸತ್ತು.
ಹೀಗಾಗಿ ಇದರಲ್ಲಿ ಗೊಂದಲಗಳು ಭಾಳ ಇರುವುದರಿಂದ ಚುನಾವಣೆ ಆಯೋಗ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ, ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ನಾವು ಎಮ್ ಎಲ್ ಸಿ ಕನ್ಸಿಡರ್ ಮಾಡೋದೇ ಇಲ್ಲ, ಎಮ್ ಎಲ್ ಸಿಗಳು ಬಂದು ಓಟ್ ಹಾಕಂಗಿಲ್ಲ. ಸೀದಾ ಅವತ್ತ ಎಲೆಕ್ಷನ್ ದಿವಸ ಮನ್ಯಾಗ ಕೈ ಕಟ್ಕೊಂಡು ಕ ಕಡ್ಲಿಕ್ಕೆ ತಿನ್ಕೊಂಡು ಮನ್ಯಾಗ ಕುಂದ್ರಿ, ಒಟ್ಟ ಹೊರಗೆ ಬರ್ಬೇಡ್ರಿ ಅವತ್ತು ಚುನಾವಣೆ ದಿವಸ ನಿಮ್ದೇನು ಕೆಲಸ ಇಲ್ಲ ಅಂತ. ಕ್ಲಿಯರ್ ಇದೆ? ಸೊ ಹೀಗಾಗಿ ಸ್ಟೇಟ್ಮೆಂಟ್ ಎ ತಪ್ಪಿದೆ ನೋಡಿ, ಸ್ಟೇಟ್ಮೆಂಟ್ ಎ ತಪ್ಪಿದೆ. ಭಾರತದ ಉಪರಾಷ್ಟ್ರಪತಿಯವರನ್ನ ಸಂಸತ್ತಿನ ಉಭಯ ಸದನಗಳ ಸದಸ್ಯರನ್ನು ಒಳಗೊಂಡ ನಿರ್ವಾಚಕ ಮಂಡಳಿ ಆಯ್ಕೆ ಮಾಡುತ್ತದೆ. ಎಸ್, ಬಿ ಸ್ಟೇಟ್ಮೆಂಟ್ ಸರಿ ಇದೆ. ಕೊಟ್ಟಿರೋ ಪ್ರಶ್ನೆಗೆ ಉತ್ತರ ಟು. ಸೊ ಇಲ್ಲಿ ವಿವರಣೆ ಇಲ್ಲಿದೆ, ನೋಡ್ಕೊಳ್ಳಿ. All right, next question. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತಿದೆ. ಈ ಕೆಳಗೆ ನೀಡಲಾದ ಸಂಕೇತಗಳನ್ನು ಬಳಸಿ ತಪ್ಪಾದ ಉತ್ತರವನ್ನು ಆಯ್ಕೆ ಮಾಡಿ. ತಪ್ಪಾಗಿರಬೇಕು ಇದು, ಇದನ್ನು ಬಹಳ ಚಂದ ಗಮನಿಸ್ಬೇಕು ನೀವು. ಬಹಳ ಜನ ಇಲ್ಲೇ ಉಲ್ಟಾ ಪಲ್ಟಾ ಮಾಡ್ಕೋತೀರಿ. ತಪ್ಪಾದ ಉತ್ತರವನ್ನು ಆಯ್ಕೆ ಮಾಡಿರ್ತಿದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬುದು ಭಾರತದ ನಾಗರಿಕರಿಗೆ ಮಾತ್ರ ಲಭ್ಯವಿದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬುದು ಎಲ್ಲರಿಗೂ ಲಭ್ಯ ಇದೆ. ಸೊ ಇದು ತಪ್ಪು, ತಪ್ಪು ವಾಕ್ಯ. ಸಾರ್ವಜನಿಕ ಉದ್ಯೋಗದ ವಿಷಯಗಳಲ್ಲಿ ಅವಕಾಶದ ಸಮಾನತೆ ಭಾರತೀಯ ನಾಗರಿಕರಿಗೆ ಮಾತ್ರ ಇದೆ. ಎಸ್, ಇದು ಸರಿ ಸ್ಟೇಟ್ಮೆಂಟ್. ಸಾರ್ವಜನಿಕ ಉದ್ಯೋಗ ವಿದೇಶಿಯರು ಕೊಡೋಕ್ಕಾಗಲ್ಲ, ನಮಗೆ ಉದ್ಯೋಗ ಇಲ್ಲ, ನಿಮಗೆಲ್ಲ ಕಿಸ್ಬಾಯಿ ನಡೆಯೋ ಕಡೆಯಿಂದ ಆಟ ಹಚ್ಚನ್. ಸಾರ್ವಜನಿಕ ಉದ್ಯೋಗ ಭಾರತೀಯ ನಾಗರಿಕರಿಗೆ ಮಾತ್ರ ಲಭ್ಯವಿದೆ. ಭಾರತದಲ್ಲಿ ವಾಸಿಸುವ ಎಲ್ಲ ವ್ಯಕ್ತಿಗಳಿಗೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು ಲಭ್ಯವಿದೆ. ತಪ್ಪು. ಭಾರತದಲ್ಲಿ ವಾಸಿಸುವ ಎಲ್ಲ ವ್ಯಕ್ತಿಗಳಿಗೆಲ್ಲ, ಭಾರತೀಯ ನಾಗರಿಕರಿಗೆ ಅಂತ ಬರಬೇಕು. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, freedom of speech and expression ಭಾರತೀಯ ನಾಗರಿಕರಿಗಿದೆ. ನಾನು ಯಾರೋ ಒಬ್ಬ ವಿದೇಶ ಬಂದ, ಯಾರೋ ಒಬ್ಬ ಗುಂಡ ಇದ್ದಾನೆ, ಯಾರೋ ಒಬ್ಬ ಗುಂಡ ಇದ್ದಾನೆ, ಇವನು ಬಂದ ಅಮೇರಿಕಾದಿಂದ ಬಂದು ಇಲ್ಲಿ ಭಾರತದಲ್ಲಿ ಏ ಮೋದಿ ಸರಿ ಇಲ್ಲ, ಸಿದ್ದರಾಮಯ್ಯ ಸರಿ ಇಲ್ಲ, ರಾಹುಲ್ ಗಾಂಧಿ ಸರಿ ಇಲ್ಲ ಅಂತ ಮಾತ್ರ ಬೆಟ್ಟದರ ಒಂದು ಕಿವಿ ಕಿಸ್ಬೈ ಆಟ ಹಚ್ಚನ. ನೀ ಯಾವ ಇಲ್ಲಿ ನಿನಗೆ you don't have any freedom of speech, you don't have any freedom of speech and expression, that is only for Indian citizens. ಅದು ಭಾರತೀಯ ನಾಗರಿಕರಿಗೆ ಮಾತ್ರ. ನೀ ಎಲ್ಲ ಬಂದು ವಾಸ ಮಾಡ್ತಿರ್ಬೋದು. ಏ ಗುಂಡ ಹೇಳ್ತಾನೆ, ನಾ ಮೂರು ತಿಂಗಳದ್ದು ಬಂದು ಇಂಡಿಯಾದಾಗ ವಾಸ ಮಾಡಾಕತ್ತೀನಿ. ಮೂರು ತಿಂಗಳ ಆದ್ರೆ ಆದ್ರೆ ಅದಕ್ಕೇನು ಸಂಬಂಧ? ನೀನು ಇಂಡಿಯಾದ ನಾಗರಿಕ ಅಲ್ಲಲ್ಲ. So you don't have any any freedom to talk, any freedom to express. Clear ಇದೆ? ಸೊ ಹೀಗಾಗಿ ತಪ್ಪು ತಪ್ಪು ಎಲ್ಲಿದೆ ನೋಡಿ, ತಪ್ಪು ತಪ್ಪು, ಎ ತಪ್ಪಿದೆ, ಸಿ ತಪ್ಪಿದೆ, ಎ ಮತ್ತು ಸಿ ಮಾತ್ರ. ಸೊ ಆ ತಪ್ಪು ಕೇಳಿದನಲ್ಲ, ಸೊ ತ್ರೀ ಆಗುತ್ತೆ ಆನ್ಸರ್. ಕರೆಕ್ಟ್ ಇದೆಯಾ? ಹಾಂ, ಎಸ್, ಕರೆಕ್ಟ್ ಇದೆ. ಗೊತ್ತಾಯ್ತಾ? ಸೊ ಇದನ್ನು ಗಮನಿಸ್ಬೇಕು ನೀವು, ಸರಿ ಮತ್ತು ತಪ್ಪು ಭಾಳ ಚಂದ ಗಮನಿಸ್ಬೇಕು, ಇಲ್ಲಾಂದ್ರೆ ಭಾಳ ಬಾರಿ ಉಲ್ಟಾ ಪಲ್ಟಾಗಿ ಎಲ್ಲ ತಪ್ಪು ಹಾಕ್ಬಿಡ್ತೀರ. ಕೆಳಗಿನವುಗಳಲ್ಲಿ ಯಾವುದು ರಾಜ್ಯಗಳು ಭಾರತೀಯ ಒಕ್ಕೂಟದ ಪೂರ್ಣ ರಾಜ್ಯಗಳಾದ ಕಾಲಾನುಕ್ರಮದ ಸರಿಯಾದ ಜೋಡಣೆಯಾಗಿದೆ? ಭಾರತೀಯ ಒಕ್ಕೂಟದ ಪೂರ್ಣ ರಾಜ್ಯಗಳಾದ ಯಾವುದು ಫಸ್ಟ್ ಆಯಿತು, ನೆಕ್ಸ್ಟ್ ಯಾವುದಾಯ್ತು, ನೆಕ್ಸ್ಟ್ ಯಾವುದಾಯ್ತು ಅಂತಿದೆ. ಸೊ ನಾನು ಇಲ್ಲಿ ಇದಕ್ಕೆ ಭಾಳ ಟೈಮ್ ತೊಗೊಳಕ್ಕೆ ಹೋಗಲ್ಲ, ಇವೆಲ್ಲ ಇದರಲ್ಲಿ ಎಕ್ಸ್ಪ್ಲನೇಷನ್ ಏನಿಲ್ಲ, ನೆನ್ಪಿಟ್ಕೋಬೇಕು ನೀವು ಇಶ್ಯೂಗಳಷ್ಟೇ. ಸೊ ಆ ಆಪ್ಷನ್ ಬಿ ಇದೆ ನೋಡಿ, ಆನ್ಸರ್ ಬಿ ಇದೆ, ನಾಗಾಲ್ಯಾಂಡ್ ಆಗುತ್ತೆ, ಆಮೇಲೆ ಹರಿಯಾಣ, ಸಿಕ್ಕಿಂ, ಅರುಣಾಚಲ ಪ್ರದೇಶ್. ನಾನು ಎಕ್ಸ್ಪ್ಲನೇಷನ್ ಕೂಡ ಹೇಳಕ್ಕೆ ಹೋಗಲ್ಲ, ಇದನ್ನು ಓದ್ಕೊಳ್ಳಿ. ವಿಡಿಯೋನ ಪಾಸ್ ಮಾಡಿಕೊಂಡು ವಿಡಿಯೋನ ಸ್ವಲ್ಪ ನಿಲ್ಲಿಸ್ಕೊಂಡು ನೀವು ಇದನ್ನು ನೋಡ್ಕೊಳ್ಳಿ. All right, next question.
ರಾಣಿ ವಿಕ್ಟೋರಿಯಾಳ ಘೋಷಣಾ ಪತ್ರದ ಉದ್ದೇಶಗಳು ಯಾವುವು ಅಂತಿದೆ. ರಾಣಿ ವಿಕ್ಟೋರಿಯಾಳ ಘೋಷಣಾ ಪತ್ರದ ಉದ್ದೇಶಗಳು ಯಾವುವು ಅಂತಿದೆ. ಭಾರತೀಯ ರಾಜ್ಯಗಳನ್ನು ಸ್ವಾಧೀನಪಡಿಸಿಕೊಳ್ಳಬೇಕೆನ್ನುವ ಯಾವುದೇ ಉದ್ದೇಶವನ್ನು ನಿರಾಕರಿಸುವುದು. ಎಸ್, ಇಲ್ಲಿ ಸರಿ, ಇದು ನೋಡಿ, ಇದ್ರ ಗಮನಿಸ್ಬೇಕು ನಾವು ಫಸ್ಟ್. ಸರಿ ಯಾವುದಂತ ಕೇಳಿದಾನೆ, ಇದು ಸರಿ ಇದೆ. ಅವಳೇನು ಹೇಳ್ತಾಳೆ, ರಾಜ್ಯಗಳನ್ನು ಸ್ವಾಧೀನ ಸ್ವಾಧೀನಪಡಿಸಿಕೊಳ್ಳೋ ಯಾವ ಉದ್ದೇಶ ನಮಗಿಲ್ಲ ಅಂತ ರಾಣಿ ವಿಕ್ಟೋರಿಯಾ ಘೋಷಣೆ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಭಾರತೀಯ ಆಡಳಿತವನ್ನು ಬ್ರಿಟಿಷ್ ರಾಜಪ್ರಭುತ್ವ ಅಡಿಯಲ್ಲಿ ಇರಿಸೋದು. ಎಸ್, this is also ಸರಿ. ಯಾಕಂದರೆ ಇಲ್ಲಿಯವರೆಗೂ ಸಾವಿರದ ಎಂಟುನೂರ ಐವತ್ತೆಂಟರಕ್ಕಿಂತ ಮುಂಚೆ East India East India E I C East India Company ಭಾರತವನ್ನು, ನಮ್ಮ ದೇಶವನ್ನು ಆಳ್ತಿದ್ರು. ಈಗ ಅವರಿಗೆ ತ ಮನೆ ಕಳಿಸ್ತೀವಿ ಹೊಡೆದು ನಡೆಯ ಕಡೆ, ಈಗ ಅವ್ರಿಗೆ ತೆಗೆದು ಬ್ರಿಟಿಷ್ ರಾಜ್ಯ ಪ್ರಭುತ್ವ ಸಹ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸರಿ ಇದೆ. ಭಾರತದೊಂದಿಗಿನ ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರವನ್ನು ನಿಯಂತ್ರಿಸುವುದು ತಪ್ಪಿದು. ಯಾಕಂದರೆ ಇದು ಆಲ್ರೆಡಿ ಹಿಂದೆನೇ ಮಾಡಿದ್ದಾರೆ. ಚಾರ್ಟರ್ ಆ್ಯಕ್ಟು, ರೆಗ್ಯುಲೇಟಿಂಗ್ ಆ್ಯಕ್ಟು, ಸುಡುಗಾಡು ಆ್ಯಕ್ಟ್ ಭಾಳ ಬಂದ ನೋಡಿಲ್ಲ. ಚಾರ್ಟರ್ ಆ್ಯಕ್ಟು ಹದಿನೆಂಟುನೂರ ಹದಿಮೂರರ ಚಾರ್ಟರ್ ಆ್ಯಕ್ಟಲ್ಲಿ ನಿಯಂತ್ರಣ ತೊಗೊಂಡು ಬಂದಿದ್ರು. ಹೀಗಾಗಿ ಇದು ತಪ್ಪಾಗುತ್ತೆ. ಸೊ ಇಲ್ಲಿ ಕೊಟ್ಟಿರೋ ಪ್ರಶ್ನೆಗೆ ಉತ್ತರ ಎ ಮತ್ತು ಬಿ ಮಾತ್ರ ಸರಿ ನೋಡಿ. ಎ ಮತ್ತು ಬಿ ಮಾತ್ರ ಸರಿ, ಎ ಮತ್ತು ಬಿ ಮಾತ್ರ ಸರಿಯಾಗುತ್ತೆ. ಆನ್ಸರ್ ಎ ಒಂದೇದು. ಎಕ್ಸ್ಪ್ಲನೇಷನ್ ನೋಡ್ಕೊಳ್ಳಿತು, ತಾವು ಎಕ್ಸ್ಪ್ಲನೇಷನನ್ನು ನೋಡ್ಕೋಬೋದು. ಓಕೆ, ಆಲ್ ರೈಟ್, ಕ್ವಶನ್ಸ್ ಆಯ್ತು ಅನ್ಕೋತೀನಿ. Thank you so much, ಧನ್ಯವಾದಗಳು. ನಾನು ಹೇಳಿದ್ನಲ್ಲ, ಕೆ ಎಸ್ ಬ್ಯಾಚು ಮತ್ತು ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಸಾವಿರ ಪ್ರಶ್ನೆಗಳದು ಲಿಂಕ್ ಕೆಳಗಡೆ ಇದೆ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟಲ್ಲಿದೆ. ಅದರ ಸದುಪಯೋಗ ಪಡಿಸ್ಕೊಳ್ಳಿ. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಏನೇ ಡೌಟ್ಸ್ ಇದ್ರೂ ಕೂಡ ಕೇಳ್ಬೋದು. ವಾಟ್ಸಪ್ ಮೆಸೇಜ್ ಮಾಡಿ, that is very good. WhatsApp message ಮಾಡಿದ್ರೆ ಒಳ್ಳೇದು, ಯಾಕಂದರೆ ಕಾಲ್ಗಳು ರಿಸೀವ್ ಮಾಡೋಕ್ಕಾಗುತ್ತಿಲ್ಲ, ಗೊತ್ತಿಲ್ಲ, ನಾವು ಕ್ಲಾಸಲ್ಲಿ ಇರ್ತೀವಿ. ವಾಟ್ಸಪ್ ಮೆಸೇಜ್ ಮಾಡಿ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.